ಈಗ ನಿಮ್ಮ ದ್ವಿತೀಯ PUCಯ ಶಿಲುಬೆ ಏರಿದ್ದಾನೆ KS Nisar Ahmed ಅವರು ಬರೆದಿರುವಂಥ ಪದ್ಯದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ, ಸಂದರ್ಭ ಸ್ವಾರಸ್ಯ ಎಲ್ಲವನ್ನು ನೋಡೋಣ. ನೋಡಿ, ಶಿಲುಬೆ ಏರಿದ್ದಾನೆ ಕವನ ಜೀಸಸ್ ಬಗ್ಗೆ ಗೋವಿಂದ ಪೈ ಅವರ ಗೋಲ್ಗೊಥಾ ಕವನದ ನಂತರ ಬಂದಂಥ ವಿಶಿಷ್ಟ ಕವನ. ಇದನ್ನು KS Nisar Ahmed ಅವರು ಬರೆದಿದ್ದಾರೆ. ಜೀಸಸ್ನ ವ್ಯಕ್ತಿತ್ವ ಆದರ್ಶಗಳನ್ನು ಅಪೂರ್ವವಾಗಿ ಚಿತ್ರಿಸಿರುವ ಕವಿ ಆ ಕಾಲದ ಕ್ರೌರ್ಯ ಈ ಕಾಲದಲ್ಲೂ ಹೊಸ ರೂಪದಲ್ಲಿ ಮುಂದುವರಿಯುತ್ತಿರುವ ದುರಂತವನ್ನು ಕಟ್ಟಿಕೊಟ್ಟಿದ್ದಾರೆ. ಜೀಸಸ್ನ ಸಾವನ್ನು ವಿಷಾದದಿಂದ ನೋಡುವ ಕವಿ ಆತ ಇಂದು ಅಸಂಖ್ಯ ಹೃದಯಗಳಲ್ಲಿ ಮಾನವತೆಯ ಕಿಡಿಯನ್ನು ಹಚ್ಚಿ ಹೋಗುವ ಬಗ್ಗೆ ಹೆಮ್ಮೆ ಪಡಿಸಿದ್ದಾರೆ. ಕವಿತೆಯ ಆರಂಭದಲ್ಲಿ ಕ್ರಿಸ್ಮಸ್ ಮನೆಗೆ ಆಗಮಿಸುತ್ತಿರುವ ವಿವರಣೆಯನ್ನು ಕೊಡುವ ಕವಿ ಕ್ರಿಸ್ಮಸ್ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ, ಪ್ಲಾಸ್ಟಿಕ್ನ ನಕಲಿ ಗಿಡ, ಮಂಜಿನ ಹತ್ತಿಯಿಂದ ಕಂಗೊಳಿಸುತ್ತದೆ. ಇಲ್ಲೆಲ್ಲ ನಕಲಿತನ ಇದ್ದರೂ ಮೊಳಕಾಲಲ್ಲಿ ಮೊಂಬತ್ತಿ ಹಿಡಿದು ಕುಳಿತಿರುವ ಹುಡುಗಿಯ ಭಕ್ತಿ ಮಾತ್ರ ಅಸಲಿ ಎನ್ನುತ್ತಾರೆ ಕವಿ. ಮನುಕುಲಕ್ಕೆ ಒಳ್ಳೆಯದನ್ನು ಬಯಸಿದ ದೇವಮಾನವ ಜೀಸಸ್. ಆದರೆ ಜನ ಆತನ ಒಳ್ಳೆಯತನವನ್ನು ಅರಿಯದಾದರೂ ಕೊಲೆಗಡುಕ ಬರಬ್ಬನ ಪರ ವಕಾಲತ್ತು ನಡೆಸಿ ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನನ್ನು ಯೇಸುವಿನ ಅಕ್ಕಪಕ್ಕದಲ್ಲಿ ಶಿಲುಬೆಗೇರಿಸಿ ಅವಮಾನ ಮಾಡಿದರು. ಅಂಥ ಸ್ಥಿತಿಯಲ್ಲೂ ಆತ ಉದಾತ್ತ ಗುಣವನ್ನೇ ಪ್ರದರ್ಶಿಸಿ, ದೇವರೇ, ಇವರು ಏನು ಮಾಡುತ್ತಿರುವರೆಂಬುದು ಅವರಿಗೆ ತಿಳಿಯುತ್ತಿಲ್ಲ, ಅವರನ್ನು ಕ್ಷಮಿಸು ಎನ್ನುವ ಆತನ ಮಾತುಗಳು ಅವನ ವಿಶಿಷ್ಟ ವ್ಯಕ್ತಿತ್ವವನ್ನು ತಿಳಿಸುತ್ತದೆ. ಅಂದು ಯೇಸುವನ್ನು ಶಿಲುಬೆಗೇರಿಸಿ ಜೀವಂತ ಇರುವಾಗಲೇ ಮೊಳೆಗಳನ್ನು ಆತನ ದೇಹದ ಅಂಗಾಂಗಗಳಿಗೆ ಬಡಿಯಲಾಯಿತು. ಜೊತೆಗೆ ಅವಮಾನ ಮಾಡುವ ನೆಲೆಯಲ್ಲಿ ಮುಳ್ಳಿನ ಕಿರೀಟವನ್ನು ಧರಿಸಲಾಯಿತು. ಆದರೆ ಹಿಂದೆ ನಡೆದಂಥ ಈ ಎಲ್ಲ ಕ್ರೌರ್ಯಗಳು ಇನ್ನೂ ಕಾಲರಾಯನ ಗುಜರಿ ಸೇರಿಲ್ಲ. ಬದಲಾಗಿ ವೇಷ ಮರೆಸಿಕೊಂಡು ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರೆನೇಡು ಎಂಬ ಹೊಸ ರೂಪ ತಾಳಿವೆ. ನೋಡಿ, ಈಗ ಸಾಂದರ್ಭಿಕ ವಿವರಣೆ ಬಯಸುವ ವಾಕ್ಯಗಳನ್ನು ನೋಡೋಣ. ಯಾತನೆಗೂ ನಲ್ವಾತನೆ ನುಡಿಯುವ ಮುಖಮುದ್ರೆ. ನೋಡಿ, ಈ ವಾಕ್ಯವನ್ನು KS Nisar Ahmed ಅವರು ಬರೆದಂಥ ಶಿಲುಬೆ ಏರಿದ್ದಾನೆ ಕವನದಿಂದ ಆರಿಸಲಾಗಿದೆ. ಶಿಲುಬೆ ಏರಿದ ಯೇಸುವಿನ ವಿಶೇಷ ಸಹನಾ ಗುಣವನ್ನು ವಿವರಿಸುವ ವಾಕ್ಯವಿದು. ನೋಡಿ, ಇಲ್ಲಿ ವಿವರಣೆಯನ್ನು ನೀವು ನೋಡ್ತಾ ಹೋಗ್ಬೋದು. ಇನ್ನು ಮನ್ನಿಸಲಿ ನಿಮ್ಮನ್ನ ಆ ದೇವರೇ, ಆಯ್ಕೆ ಅದೇ ಬರೀಬೇಕು. ಸಂದರ್ಭ ಯೇಸುವಿನ ಕ್ಷಮೆಯ ಗುಣವನ್ನು ವಿವರಿಸುವ ಸಾಲಿದು. ಇನ್ನು ವಿವರಣೆಯನ್ನು ನೋಡಿ. ವೇಷ ಮರೆಸಿವೆ ಅಷ್ಟೇ ಈ ಎಲ್ಲ ಕೇಡುಗಳು. ಮೂರನೇದು ನೋಡಿ, ಆಯ್ಕೆ ಬರೀಬೇಕು. ಸಂದರ್ಭ ಕಾಲಗತಿಸಿದರೂ ಯೇಸುವಿನ ಕಾಲದಲ್ಲಿದ್ದ ಹಿಂಸೆ ಕೊನೆಗೊಳ್ಳದೆ ಬೇರೆ ರೂಪ ಪಡೆದ ವಿವರಣೆ ಇಲ್ಲಿದೆ. ನೋಡಿ, ವಿವರಣೆ ಏನು ಅನ್ನೋದು ಇದೆ.
ಬಂದೇ ತೀರುತ್ತದೆ ದೈವಿ ರಾಜ್ಯ. ಇದು ಏನು ಹೇಳ್ತದೆ? ಆಶಾವಾದವನ್ನು ಹೊರಹೊಮ್ಮಿಸುವ ವಾಕ್ಯ ಇದಾಗಿದೆ. ಅಂದರೆ ಯೇಸು ಶಿಲುಬೆ ಏರಿದ್ದರೂ ಮತ್ತೆ ಆತ ಉದಯಿಸಿ ಒಂದು ದೈವಿ ರಾಜ್ಯ ತರುವನೆಂಬ ನಂಬಿಕೆ ಕವಿಯದಾಗಿದೆ ಅಂತ. ದಿನನಿತ್ಯ ಶಿಲುಬೆ ಏರಿದ್ದಾನೆ ಜೇಸಸ್. ನೋಡಿ, ಆಯ್ಕೆ ಬರ್ರಿ. ಸಂದರ್ಭ: ಶೋಷಿತರ ಕಂಬನಿಯನ್ನು ಒರೆಸುವ ಆಶಾಕಿರಣ ಯೇಸು ಎಂಬ ವಿಷಯ ಆಶಯವನ್ನು ವ್ಯಕ್ತಪಡಿಸುವ ಸಾಲು ಇದಾಗಿದೆ. ನೋಡಿ, ವಿವರಣೆಯನ್ನು ನೋಡಿ. ಇನ್ನು 1 ಅಂಕದ ಪ್ರಶ್ನೆಗಳು. ಕ್ರಿಸ್ಮಸ್ ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಯಾವ ರೂಪ ಕರುಣಿಸಿದೆ? ಕ್ರಿಸ್ಮಸ್ ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಗಿಡದ ರೂಪ ಕರುಣಿಸಿದೆ. ಯಾವ ರೂಪ? ಗಿಡದ ರೂಪ ನೆನಪಿನಲ್ಲಿಟ್ಕೋಬೇಕು. ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ? ಹತ್ತಿ ಮಂಜಿನ ಕೆಲಸ ಮಾಡಿದೆ. ಶಿಲುಬೆ ಏರಿದವರು ಯಾರು? ಜೀಸಸ್. ಜೀಸಸ್ನ ಮುಖಮುದ್ರೆ ಏನನ್ನು ನುಡಿಯುವಂತಿದೆ? ಒಳ್ಳೆಯ ಮಾತನ್ನು ನುಡಿಯುವಂತಿದೆ. ಜೀಸಸ್ನ ಶಿಲುಬೆಗೇರಿಸಿದವರು ಯಾರ ವಕಾಲತ್ತು ನಡೆಸಿದರು? ಕೊಲೆಗಡುಕ ಬರಬ್ಬನ ಪರ ವಕಾಲತ್ತು ನಡೆಸಿದವರಾಗಿದ್ದಾರೆ. ಏನು ಬಂದೇ ಬರುತ್ತದೆ ಎಂಬ ನಂಬಿಕೆಯಲ್ಲಿ ಜೀಸಸ್ ಶಿಲುಬೆಗೇರಿದ್ದಾನೆ? ದೈವಿ ರಾಜ್ಯ ಬಂದೇ ಬರುತ್ತದೆ ಅಂತ ನಂಬಿಕೆಯಲ್ಲಿ ಶಿಲುಬೆಗೇರಿದ್ದಾನೆ. ಕವಿಯ ಪ್ರಕಾರ ತಿಂಗಳಿಗೊಂದು ಸಲವು ದೀಪ ಹಚ್ಚಿದ ಸ್ಥಳ ಯಾವುದು? ಸೋಗೆ ಬಿಲಗಳು, ದಲಿತ ವಾಸದ ಸೋಗೆ ಬಿಲಗಳು. ಯಾರ ಕಂಬನಿಯನ್ನು ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ಶೋಷಿತರ ಕಂಬನಿಯನ್ನೊರೆಸಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ. ಇನ್ನು ನೋಡಿ, 2 ಅಂಕದ ಪ್ರಶ್ನೆ. ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಉತ್ತರ ನೋಡಿ. ಶಿಲುಬೆಗೆ ಏರಿದ ಯೇಸುವಿನ ದೇಹ ಯಾರಿಗೆ ಏನನ್ನು ಅನ್ನುವಂತಿದೆ? ಇನ್ನು ಶಿಲುಬೆಗೆ ಏರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ? ಯಾವ ಸಂದೇಶವನ್ನು ನೀಡುವ ರೀತಿಯಲ್ಲಿ ಜೀಸಸ್ ಶಿಲುಬೆ ಏರಿದ್ದಾನೆ? ಇನ್ನು 4 ಅಂಕಗಳ ಪ್ರಶ್ನೆಗಳು. ಶಿಲುಬೆಗೆ ಏರಿಸಿದ ಜೀಸಸ್ನ ದೇಹ ಏನನ್ನು ಹೇಳುವಂತಿದೆ? ಯಾವ ಸ್ಥಳಗಳಲ್ಲಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ನೋಡಿ, ಉತ್ತರ ಸ್ವಲ್ಪ ದೊಡ್ಡದನಿಸಿದರೆ ನೀವು ಸಣ್ಣದಾಗಿ ಬರೀಬೋದು. ಯಾವ ಸ್ಥಳದಲ್ಲಿ ಅಂತಂದರೆ ಕೋರ್ಟು, ಕಾರ್ಖಾನೆ, ಠಾಣೆ ಠಾಣೆಗಳಲ್ಲಿ, ಕಣ್ಣಿನ ಬೆಳಕನ್ನು ಕಿತ್ತೆಸೆದು ಕುರುಡುಗೊಳಿಸಿದ ಬಂದೀಖಾನೆಗಳಲ್ಲಿ, ಆಸ್ಪತ್ರೆಗಳ ಕೋಣೆ ಕೋಣೆಗಳಲ್ಲಿ, ತಿಂಗಳಿಗೂ ಒಮ್ಮೆಯೂ ಹಣತೆ ಹೊತ್ತಿಸದ ದಲಿತವಾಸದ ಸೋಗೆ ಬೆಲೆಗಳಲ್ಲಿ, ಶೋಷಣೆ, ದಬ್ಬಾಳಿಕೆ, ಕ್ರೂರತೆಗಳನ್ನು ನೋಡುತ್ತಾ ಮರುಗುತ್ತಾ ನಿತ್ಯವೂ ಶಿಲುಬೆ ಏರಿದ್ದಾನೆ. ಶಿಲುಬೆ ಏರಿದ್ದಾನೆ ಕವನದಲ್ಲಿ ಜೀಸಸ್ ವ್ಯಕ್ತಿತ್ವ ಮತ್ತು ಆತನ ಮಹತ್ವವನ್ನು ಕವಿ ಯಾವ ರೀತಿ ನಿರೂಪಿಸಿದ್ದಾನೆ? ನೋಡಿ, ಮೊದಲಿಗೆ ನಾವು ಸಾರಾಂಶವನ್ನು ಓದಿದೆವು, ಅದರಲ್ಲೇ ಇದೆಲ್ಲ ಬಂದಿದೆ.
ನೋಡಿ, ಭಾಷಾಭ್ಯಾಸ ಭಾಳ ಇಲ್ಲ ಇಲ್ಲಿ. ಕವಿತೆಯಲ್ಲಿ ಬಂದಿರುವ ಅನ್ಯ ದೇಶ ಪದಗಳನ್ನು ಸಂಗ್ರಹಿಸಿ ಅಂದರೆ ರೈಫಲ್ಲು, ಟ್ಯಾಂಕು ಕೊಟ್ಟಿದ್ದಾರೆ ಉದಾಹರಣೆ. ಉತ್ತರ plastic, Christmas, skirt, bomb, grenade, coat ಇವು ಅನ್ಯದೇಶ ಪದಗಳು. ಈ ಕವಿತೆಯಲ್ಲಿ ಬಂದಿರುವ ತತ್ಸಮ ತದ್ಭವಗಳನ್ನು ಗುರುತಿಸಿ ಎಂದಿದ್ದಾರೆ. ಉದಾಹರಣೆ ಶಿರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎದೆ, ಹೃದಯ, ವೇಷ, ಯಾಸ, ಹಣತೆ, ಪ್ರಣತೆ ಇವು ತತ್ಸಮ ತದ್ಭವಗಳು ಈ ಕವಿತೆಯಲ್ಲಿ ಬಂದಿರುವಂಥವು. ಮತ್ತು ಈಗಾಗಲೇ ಕೆಲವು ಪಾಠ ಪದ್ಯಗಳನ್ನು ಮಾಡಿದ್ದು, ಉಳಿದ ಪಾಠ ಪದ್ಯಗಳನ್ನು ನಿಮಗೆ ಯಾವುದು ಸಿಗ್ತಾ ಇಲ್ಲ ಅಂತ ಹೇಳಿ ಅದನ್ನು ಮಾಡ್ತೀವಿ. ಮತ್ತೆ ಭೇಟಿಯಾಗೋಣ.